ಒಂದು ಮುಳ್ಳು ಸೌತೆ ಹಾಕಿ ಬೆಳಗಿನ ರೆಸಿಪಿ ಮಾಡುವ ಅಂತ ಇದ್ದೇನೆ. ನೋಡಿ, ಇದು ಊರಿನ ಮುಳ್ಳು ಸೌತೆ. ನೋಡಿ, ಇದು ನೋಡಿ, ಚಿಕ್ಕ ಚಿಕ್ಕ ಮುಳ್ಳು ಸೌತೆ. ಇದು ಜಾಸ್ತಿ ಆಗುದು, ಒಂದು 3 ಮಾತ್ರ ತಕೋದು ನಾನು, ಜಾಸ್ತಿ ಬೇಡ. ನೋಡಿ, ಇಷ್ಟು ಸಾಕು. ಇದರ ಸಿಪ್ಪೆ ತೆಗೆದಿಲ್ಲ, ತೊಟ್ಟನ್ನು ಮಾತ್ರ ತೆಗೆಯುವ. ಸಿಪ್ಪೆ ತೆಗೆಯದೆ ಕೂಡ ಹಾಕ್ಬೋದು, ತೆಗೆದು ಕೂಡ ಹಾಕ್ಬೋದು. ಸಿಪ್ಪೆ ತೆಗೆಯದಿದ್ರೆ ಒಳ್ಳೆಯದು. ತೊಟ್ಟನ್ನು ತೆಗೆದು ಚಂದ ಮಾಡಿ ತೊಳೆದು ಚಿಕ್ಕ ಚಿಕ್ಕ ತುಂಡು ಮಾಡಿದರೆ ಆಯಿತು. ನೋಡಿ, ಇದನ್ನು ತೊಳೆದು ತಂದೇನೆ, ಚಿಕ್ಕ ಚಿಕ್ಕ ತುಂಡು ಮಾಡುವ. ಎಳೆತ್ತು ನೋಡಿ, ಬೀಜ ಕೂಡ ಎಷ್ಟು ಚಿಕ್ಕದುಂಟು ನೋಡಿ ಇಲ್ಲಿ. ನೆನೆಸಿಟ್ಟ ಬೆಳ್ತಿಗೆ ಹಾಕಿ ನೋಡಿ. ಈಗ ಉಂಟು, ರಾತ್ರಿ ನೆನೆ ಇಟ್ಟಿದ್ದೇನೆ. ಇದರಲ್ಲಿ 3 ಗ್ಲಾಸ್ ಆಗುವಷ್ಟು ಉಂಟು, ಅಂದರೆ 3/4 kg ಆಗುವಷ್ಟು ಉಂಟು. ಈಗ ತುಂಡು ಮಾಡಿದ ಸೌತೆಕಾಯನ್ನು ಹಾಕುವ. ಸ್ವಲ್ಪ ತೆಂಗಿನ ತುರಿ, ಒಂದು ಈರುಳ್ಳಿ ತುಂಡು ಮಾಡಿ ತಂದೇನೆ, ಮತ್ತು 3 ಹಸಿಮೆಣಸು. ಇದನ್ನು ಹಾಕಿ ಸ್ವಲ್ಪ ನೀರು ಹಾಕಿ ಗ್ರೈಂಡ್ ಮಾಡಿ ತರುವ. ಗ್ರೈಂಡ್ ಮಾಡಿದ ಹಿಟ್ಟಿಗೆ ರುಚಿಗೆ ಬೇಕಾದಷ್ಟು ಉಪ್ಪು ಹಾಕುವ. ಉಪ್ಪು ಹಾಕಿ ಚಂದ ಮಾಡಿ ಮಿಕ್ಸ್ ಮಾಡಿ, ಮತ್ತು ನೀರು ಎಷ್ಟು ಬೇಕೋ ಅಷ್ಟು ಹಾಕಿದರೆ ಆಯಿತು. ನೀರು dosa ಸ್ವಲ್ಪ ತೆಳು ಬೇಕಲ್ಲ ಹಿಟ್ಟು, ಸ್ವಲ್ಪ ತೆಳು ಮಾಡಿದರೆ ಆಯಿತು. ಕಬ್ಬಿಣದ dosa ಕಾವಲಿ ಮತ್ತು ಬೇರೆ ಕಾವಲಿ ಕೂಡ ನಿಮಗೆ dosa ಮಾಡ್ಬೋದು. ಸ್ವಲ್ಪ ತುಪ್ಪ ಹಚ್ಚೋದು ನೋಡಿ, ಇದರ ಬದಲು ಎಣ್ಣೆ ಕೂಡ ಹಚ್ಬೋದು. ಅಲ್ಲೇನಾದರೂ ಚಂದ ಮಾಡಿ ಎದ್ದೇಳ್ತದೆ ನೋಡಿ. ರೆಡಿ ಮಾಡಿದ ಹಿಟ್ಟನ್ನು ಹಾಕಿದ್ದೆ ಆಯಿತು. ಈ ರೀತಿ dosa ಮಾಡಿದ್ರೆ ಆಯ್ತು. ಈ ರೀತಿ ಹಾಕಿ ಕಾವಲಿ ಮತ್ತು ಸರಿಯಾಗಿ ಬಿಸಿ ಆಗಬೇಕು ನೋಡಿ. ಒಂದೊಂದು ಕಡೆ ಬಿಸಿ ಆಗಲಿ, ಹಾಗೆ ಚುಯ್ಯಿ ಕೇಳುದಿಲ್ಲ ನೋಡಿ. ಸೈಡ್ ಸೈಡ್ ನೋಡಿ, ಸರಿಯಾಗಿ ಬಿಸಿ ಆದರೆ ಚಂದ ಮಾಡಿ ಎದ್ದೇಳ್ತದೆ. Dosa ಹಿಟ್ಟು ನೋಡಿ ಬಿಸಿ ಆಗದೆ ಕಾವಲಿ ಹಾಕಬಾರ್ದು, ಅದಕ್ಕೆ ಹೇಳುದು ನೋಡಿ. ಈಗ ಎದ್ದೇಳುದಿಲ್ಲ. ಸರಿಯಾಗಿ ಬಿಸಿ ಆದ್ಮೇಲೆ dosa ಹಿಟ್ಟನ್ನು ಹಾಕ್ಬೇಕು ಕಾವಲಿಗೆ, ಹಾಗಾದ್ರೆ ಮಾತ್ರ ಎದ್ದೇಳ್ತದೆ. ಈ ರೀತಿ ಆಯ್ತು. ಅದು ಬಿಸಿ ಆಗಲಿಲ್ಲ ಕಾವಲಿ, ಹಾಗೆ ಹಾಗೆ ಆದದ್ದು. ಎರಡನೇ ಸಲ ತುಪ್ಪ ಹಚ್ಚಿದ್ದೇನೆ. ಈಗ ಕಾವಲಿ ಸರಿಯಾಗಿ ಬಿಸಿ ಆಗಲಿ, ಬಿಸಿ ಆದ್ಮೇಲೆ ಹಿಟ್ಟನ್ನು ಹಾಕಿದ್ರೆ ಆಯ್ತು. ನೋಡಿ, ಈಗ ಕಾವಲಿ ಸರಿಯಾಗಿ ಬಿಸಿ ಆಯ್ತು ನೋಡಿ. ಚುಯ್ಯಾಗಿ ಸೌಂಡ್ ಕೇಳ್ತೇನೆ ನೋಡಿ. 30 ಸೆಕೆಂಡ್ ಮುಚ್ಚಿಡುವ. 30 ಸೆಕೆಂಡ್ ಆಯ್ತು, ತೆಗೆಯುವ. ಮನೆ ನೀರು dosa ಹಾಗೆ ಅಲ್ಲ, ಇದು ಸ್ವಲ್ಪ ಚೇಂಜ್, ಕ್ರಿಸ್ಪಿಯಾಗಿ ಬರ್ತದೆ. ನೀರು dosa ಆದರೆ ನಿಮಗೆ ಸಾಫ್ಟ್ ಆಗಿರ್ತದೆ ನೋಡಿ, ಈ ರೀತಿ ಬರ್ತದೆ dosa. Dosa ರೆಡಿ ಆಯಿತು ನೋಡಿ, ಈ ರೀತಿ ಬರ್ತದೆ, ಕ್ರಿಸ್ಪಿಯಾಗಿ ಬರ್ತದೆ ಸ್ವಲ್ಪ. ಅಂದರೆ ನಾವು ನೀರು dosa ಮಾಡ್ತೇವಲ್ಲ ಆ ರೀತಿ ಬರುವುದಿಲ್ಲ. ಮತ್ತು ಕಲ್ಲರ್ ಕೂಡ ನೋಡಿ, ಸೌತೆಕಾಯಿದು ಕಲ್ಲರ್ ಕೂಡ, ದೋಸೆಯ ಪರಿಮಳ ಉಂಟಲ್ಲ, ಈ ಮುಳ್ಳು ಸೌತೆ ಉಂಟು ಅದೇ ರೀತಿ ಬರ್ತಾ ಉಂಟು. ಈ ದೋಸೆಯನ್ನು ಚಟ್ನಿ ಇಲ್ಲದೆ ಕೂಡ ತಿನ್ಬೋದು, ಮತ್ತೆ ಗ್ರೇವಿ ಚಟ್ನಿಯಲ್ಲಿ ಕೂಡ ತಿನ್ನಲಿಕ್ಕೆ ಆಗ್ತದೆ.